ಈ ವರ್ಷ ನಾವೊಂದು ವಿಶೇಷ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇನೆಂದರೆ, ಒಂದು ಬಡ ಕುಟುಂಬಕ್ಕೆ ಸಂಪೂರ್ಣವಾದ ಮನೆಯನ್ನು ಕಟ್ಟಿಕೊಡುವಂಥದ್ದು. ಅದೇ ರೀತಿ ಬಡ ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು. ಎರಡು ದಿವಸ ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆಯ ತನಕ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಬಿಕರ್ನಕಟ್ಟೆ Mangaluru, ಇಲ್ಲಿ ಈ ಬಾಲಯೇಸುವಿನ ಭಕ್ತಿ ಆರಂಭವಾದದ್ದು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದ ವರ್ಷದಲ್ಲಿ. ಬೆಲ್ಜಿಯಂ ಊರಿನಿಂದ ಕಾರ್ಮೆಲ್ ಸಭೆಯ ಗುರುಗಳು ಇಲ್ಲಿಗೆ ಬಂದರು. ಇಲ್ಲಿರುವಂಥ ಈ ಪ್ರದೇಶವನ್ನು ಕ್ರಯಕ್ಕೆ ತೆಗೆದುಕೊಂಡು ಇಲ್ಲಿ ಒಂದು ಗುರುಮಠವನ್ನು ಸ್ಥಾಪಿಸಿದರು. ಪ್ರತಿಯೊಂದು ಗುರುಮಠದಲ್ಲಿ ಒಂದು ಪ್ರಾರ್ಥನೆಯ ಸ್ಥಳ ಇದೆ. ಇಲ್ಲೂ ಕೂಡ ಒಂದು ಪ್ರಾರ್ಥನೆಯ ಸ್ಥಳ ಇದೆ. ಅದಕ್ಕೆ ನಮ್ಮ ಕೊಂಕಣಿ ಭಾಷೆಯಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ನಾವು ಚಾಪಲ್ ಅಂತ ಕರೀತೇವೆ. ಈ ಚಾಪಲ್ನಲ್ಲಿ ಈ ಬಾಲ ಯೇಸುವಿನ ಭಕ್ತಿ ಆರಂಭವಾಯಿತು. ಹತ್ತಿರದಲ್ಲಿ ಇದ್ದಂಥ ಒಂದು ನಾಲ್ಕೈದು ಕುಟುಂಬದ ಸದಸ್ಯರು ಇಲ್ಲಿಗೆ ಬಂದು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸ್ತಾ ಇದ್ರು. ಕ್ರಮೇಣ ಈ ಭಕ್ತಿ ಬೆಳೆಯುತ್ತಾ ಹೋಯಿತು. ಈಗ ನೀವೇನು ಕಾಣ್ತಾ ಇದ್ದೀರಿ ಭವ್ಯ ಬಾಲಯೇಸುವಿನ ದೇವಾಲಯ ಅಥವಾ ಪುಣ್ಯಕ್ಷೇತ್ರ, ಇದು ಕಟ್ಟಿ ಆಶೀರ್ವದಿಸಿದ್ದು ನೈನ್ಟೀನ್ ನೈಂಟಿ ಸಿಕ್ಸ್ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸುವಿ ಜನವರಿ ಹನ್ನೊಂದರಂದು. ಸೊ ಈಗ ಪ್ರತಿ ಗುರುವಾರ ಇಲ್ಲಿ ಒಂಬತ್ತು ಬಲಿಪೂಜೆಗಳು ನಡೀತವೆ, ಬೆಳಿಗ್ಗೆ ಆರರಿಂದ ಸಂಜೆ ಏಳು ಹದಿನೈದರವರೆಗೆ. ಬಲಿಪೂಜೆ ಅಂದರೆ ನಮ್ಮಲ್ಲಿ ಒಂದು ಪ್ರಾರ್ಥನೆ ಒಂದು ಗಂಟೆಯ ಸಮಯದ್ದಾಗಿದೆ. ಸೊ ಬೆಳಗಿನಿಂದ ಹಿಡಿದು ಸಂಜೆ ರಾತ್ರಿಯವರೆಗೆ ಪ್ರತಿ ಒಂದೂವರೆ ಗಂಟೆಗೆ ಒಂದೊಂದು ಬಲಿಪೂಜೆ ಅಥವಾ ಪ್ರಾರ್ಥನಾ ವಿಧಿ ನಡೆಯುತ್ತೆ. ಸೊ ಒಂದು ದಿನಕ್ಕೆ ಒಂಬತ್ತು ಪ್ರಾರ್ಥನೆಗಳು ನಡೆಯುತ್ತಿವೆ. ಹಾಗೂ ಎಲ್ಲ ಪ್ರಾರ್ಥನೆಗಳಲ್ಲಿ ಕೊಂಕಣಿಯಲ್ಲಿದೆ, ಕನ್ನಡದಲ್ಲಿದೆ, ಇಂಗ್ಲೀಷ್ನಲ್ಲಿದೆ, ಮಲಯಾಳಂನಲ್ಲಿದೆ. ಸೊ ಇಷ್ಟೊಂದು ಜನರು ಬರ್ತಾರಂದರೆ ನಾಲ್ಕೈದು ಜನರಿಂದ ಆರಂಭವಾದಂತಹ ಈ ಭಕ್ತಿ ಅಥವಾ ಪುಣ್ಯಕ್ಷೇತ್ರ ಈವಾಗ ಎಷ್ಟರ ಮಟ್ಟಿಗೆ ಬೆಳೆದಿದೆ ಎನ್ನುವುದು ನಾನು ಮತ್ತೆ ನಿಮಗೆ ವಿವರಿಸಿ ಹೇಳಬೇಕಾಗಿ ಇಲ್ಲ. ಬಾಲಯೇಸುವಿನ ವಾರ್ಷಿಕ ಮಹೋತ್ಸವ ಪ್ರತಿ ವರ್ಷ ಜನವರಿ ಹದಿನಾಲ್ಕು ಹಾಗೂ ಹದಿನೈದರಂದು ನಡೆಯುತ್ತೆ. ನಮ್ಮಲ್ಲಿ ಒಂದು ಸಂಸ್ಕೃತಿ ಇದೆ, ಅದೇನೆಂದರೆ ಒಂದು ಮಹೋತ್ಸವ, ಒಂದು ಜಾತ್ರೆಯನ್ನು ಆಚರಿಸುವ ಮುಂಚೆ ಅದಕ್ಕೆ ಒಂಬತ್ತು ದಿವಸಗಳ ಒಂದು ಸಿದ್ಧತೆ ಅಂತ ಇದೆ. ಅದಕ್ಕೆ ನಾವು ನವದಿನಗಳ ಪ್ರಾರ್ಥನೆ ಅಂತ ಹೇಳ್ತೇವೆ. ಒಂದು ಹಬ್ಬಕ್ಕೆ ಧ್ಯೇಯವನ್ನು ಇಟ್ಟುಕೊಂಡಿರ್ತೇವೆ. ಆ ಧ್ಯೇಯವನ್ನು ಬಿಡಿ ಬಿಡಿಯಾಗಿ ಈ ಒಂಬತ್ತು ದಿವಸಗಳಲ್ಲಿ ಧ್ಯಾನಿಸಿ ನಾವು ಹಬ್ಬಕ್ಕೆ ಸಿದ್ಧತೆಯನ್ನು ಮಾಡ್ತೇವೆ. ಹಾಗೂ ಎರಡು ದಿವಸ ಜಾತ್ರೆಯನ್ನು ಮಾಡುವಂಥದ್ದು. ಇಲ್ಲಿ ಅದು ಜನವರಿ ತಿಂಗಳ ಹದಿನಾಲ್ಕು ಹಾಗೂ ಹದಿನೈದರಂದು ನಡೆಯುತ್ತೆ. ಈಗ ಇಲ್ಲಿಗೆ ಬಂದಂತಹ ಜನರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲು ಒಂದು ಅವಕಾಶ ಇದೆ. ಮಾತ್ರವಲ್ಲ, ಅವರಿಗೆ ಆಶೀರ್ವಾದಗಳನ್ನು ನೀಡಲು ಇಲ್ಲಿ ಗುರುಗಳಿರ್ತಾರೆ. ಪ್ರತಿದಿನ ಮಧ್ಯಾಹ್ನ ಬಂದ ಬಂದಂತಹ ಭಕ್ತಾದಿಗಳಿಗೆ ತರಕಾರಿ ಊಟ ಇದೆ, ಅನ್ನ ಸಂತರ್ಪಣೆ ಇದೆ. ಮಾತ್ರವಲ್ಲ, ಇಲ್ಲಿ ಅವರಿಗೆ ಒಂದು ಎಕ್ಸಿಬಿಷನನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ನಾವೇನು ವಿಷಯವನ್ನು ಹಬ್ಬಕ್ಕೆ ತೆಗೆದುಕೊಂಡಿದ್ದೇವೆ ಅದರ ಬಗ್ಗೆ ಸಾಕ್ಷ್ಯಚಿತ್ರವನ್ನು ನೀಡುವಂಥ ಒಂದು ಒಂದು ಅವಕಾಶ ಕೂಡ ಇದೆ. ಮಾತ್ರವಲ್ಲ, ಕೆಲವೊಂದು ಸೆಲ್ಫಿ ಪಾಯಿಂಟ್ಗಳನ್ನು ಕೂಡ ಮಾಡಲಾಗಿದೆ. ಅಲ್ಲಿ ಅವರು ಹೋಗಿ ಫೋಟೋವನ್ನು ತೆಗೆದುಕೊಂಡು ಅದನ್ನು ಈ ಒಂದು ಹಬ್ಬದ ಒಂದು ನೆನಪಿಗಾಗಿ ಇಟ್ಟುಕೊಳ್ಳುವಂಥ ಒಂದು ಅವಕಾಶ ಕೂಡ ಅವರಿಗೆ ಮಾಡಿಕೊಡಲಾಗಿದೆ. ಜೊತೆಗೆ ಪ್ರತಿಯೊಂದು ವರ್ಷ ಈ ಮಹೋತ್ಸವವನ್ನು ಕೊಂಡಾಡುವಾಗ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ತೇವೆ. ಮೊದಲಿಗೆ ಅದು ಒಂದು ದಿವಸದ್ದಿತ್ತು, ಆದರೆ ಈಗ ರಕ್ತದಾನವಂತ ಮಾಡುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಿರುವುದರಿಂದ ಎರಡು ದಿವಸ ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆಯ ತನಕ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ವರ್ಷ ನಾವೊಂದು ವಿಶೇಷ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇನೆಂದರೆ, ಒಂದು ಬಡ ಕುಟುಂಬಕ್ಕೆ ಸಂಪೂರ್ಣವಾದ ಮನೆಯನ್ನು ಕಟ್ಟಿಕೊಡುವಂಥದ್ದು, ಅದೇ ರೀತಿ ಬಡ ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು. ಈ ಕೆಲಸ ಇಲ್ಲಿ ನಡೀತಾ ಇಲ್ಲ ಅಂತ ಅಲ್ಲ, ಭಕ್ತಾದಿಗಳು ಏನು ಇಲ್ಲಿಗೆ ಬಂದಾಗ ಕಾಣಿಕೆಯನ್ನು ನೀಡ್ತಾರೋ ಈ ಪೂಜೆಯ ಸಂದರ್ಭದಲ್ಲಿ ಅದನ್ನು ನಾವು ಮತ್ತೆ ಭಕ್ತಾದಿಗಳಿಗೆ ಪ್ರತ್ಯೇಕವಾಗಿ ಬಡವರಿಗೆ, ಯಾರಿಗೆ ಅನಾರೋಗ್ಯ ಇದೆ, ಯಾರಿಗೆ ಮನೆ ಕಟ್ಟಲಿಕ್ಕಿದೆ, ಯಾರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕಷ್ಟ ಆಗ್ತಾ ಇದೆ, ಅವರಿಗೆ ನಾವು ಪ್ರತಿ ವರ್ಷ ನೀಡ್ತಾ ಇದ್ದೇವೆ. ಆದರೆ ಈ ವರ್ಷ ಒಂದು ವಿಶೇಷ ವರ್ಷ. ಯಾಕಂದರೆ ಈ ಬಾಲಯೇಸು ಹುಟ್ಟಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಆಯಿತು. ಅದನ್ನು ನಾವು ಜುಬಿಲಿ ವರ್ಷ ಅಂತ ಕರಿತೇವೆ. ಮಾತ್ರವಲ್ಲ, ನಾವು ಇಲ್ಲಿರುವವರು ಕಾರ್ಮೆಲ್ ಸಭೆಯ ಗುರುಗಳು. ನಮ್ಮ ಒಬ್ಬ ಸದಸ್ಯ ಅಂತ ಹೇಳ್ಬೋದು, ಅವರನ್ನು ಕಿರಿಯ ಪುಷ್ಪ ಸಂತ ತೆರೇಸ್ ಅಂತ ಹೇಳ್ತೇವೆ. ಅವರು ಸಂತ ಪದವಿಗೇರಿಸಿ ನೂರು ವರ್ಷ ಆಯಿತು. ನಮ್ಮ ಕಥೋಲಿಕ ಧರ್ಮಸಭೆಯಲ್ಲಿ ಯಾರು ಒಬ್ಬರು ಆದರ್ಶ ಜೀವನವನ್ನು ನಡೆಸಿ ಬೇರೆಯವರಿಗೆ ಒಂದು ಆದರ್ಶಪ್ರಾಯರಾಗಿದ್ದಾರೋ ಅದರನ್ನು ಸಂತರು ಅಂತ ಪರಿಗಣಿಸ್ತೀವಿ. ಅವರನ್ನು ನಾವು ಬೇಡ್ತೀವಿ, ಅವರು ನಮಗಾಗಿ ದೇವರನ್ನ ಬೇಡ್ತೇವೆ. ಇದೊಂದು ನಮ್ಮಲ್ಲಿ ಇರುವಂತಹ ಸಂಪ್ರದಾಯ. ಸೊ ಇಂಥ ಒಂದು ಆದರ್ಶ ಜೀವನವನ್ನು ಜೀವಿಸಿದಂತಹ ಈ ಕಿರಿಯ ಪುಷ್ಪ ಸಂತ ತೆರೇಸರವರನ್ನು ಸಂತ ಪದವಿಗೇರಿಸಿ ನೂರು ವರ್ಷ ಆಯಿತು. ಸೊ ಈ ಶತಾಬ್ದಿಯ ಆಚರಣೆ ಸಂದರ್ಭದಲ್ಲಿ ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುವಂತಹ ಒಂದು ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಬಾಲ ಯೇಸುವಿನ ಈ ಪುಣ್ಯಕ್ಷೇತ್ರ ಅನೇಕರಿಗೆ ಎರಡನೇ ಮನೆಯಾಗಿದೆ. ಯಾಕಂದರೆ ಮಹೋತ್ಸವದ ದಿನಗಳಲ್ಲಿ ಮಾತ್ರ ಅಲ್ಲ, ಪ್ರತಿ ದಿನ ಹಲವಾರು ಜನ ಇಲ್ಲಿ ಬಂದು ಪ್ರಾರ್ಥನೆ ಮಾಡೋರಿದ್ದಾರೆ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕನೂ, ಮಧ್ಯಾಹ್ನ ಮೇಲೂ ಅವರಿಗೆ ಬೇಕಾದ ಸಮಯದಲ್ಲಿ ಬಂದು ಪ್ರಾರ್ಥನೆ ಮಾಡುವಂಥ ಈ ತಾಣ. ಇಲ್ಲಿ ಪ್ರತಿ ವರ್ಷ ಮಹೋತ್ಸವ ನಡೆಯುವ ಸಂದರ್ಭದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗುತ್ತೆ. ಅನೇಕ ಜನರು, ಅನೇಕ ಭಕ್ತಾದಿಗಳು ರಕ್ತದಾನ ಮಾಡಿ ಈ ಒಂದು ಯೋಜನೆಯಲ್ಲಿ ಕೂಡ ಪಾಲ್ಗೊಳ್ತಾರೆ. ರಕ್ತದಾನ ಶಿಬಿರ ಇವತ್ತು ಮತ್ತು ನಾಳೆ ಎರಡು ದಿನ ಬೆಳಗ್ಗೆಯಿಂದ ಬೆಳಗ್ಗೆ ಎಂಟೂವರೆಯಿಂದ ಒಂದು ಗಂಟೆ ತನಕ ನಡೀತಾ ಇದೆ. ತುಂಬ ಜನ ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ. ಯಾರು ಬಲಿಪೂಜೆಗೆ ಬರ್ತಾ ಇದ್ದಾರೋ ಅವರಿಗೆ ಹೇಳ್ತಾ ಇದ್ದೇವೆ ನಾವು. ಅವರು ವಾಲಂಟಿಯರ್ ಆಗಿ ಹೋಗಿ ರಕ್ತದಾನ ಮಾಡಿ ಸಂತೋಷದಿಂದ ಇದ್ದಾರೆ. ಅವರು ಈ ಯೋಜನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ವರ್ಷ ಒಂದು ಎರಡು ಯೋಜನೆಗಳನ್ನ ಮಾಡಿದ್ದೇವೆ. ಒಂದು ಸ್ಕಾಲರ್ಶಿಪ್ ಕೊಡುವಂಥದ್ದು, ಒಂದು ಹಂಡ್ರೆಡ್ ನೂರು ಜನ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು, ಇನ್ನೊಂದು ಒಂದು ಒಳ್ಳೆಯ ಮನೆಯನ್ನು ಕಟ್ಟಿಕೊಡುವಂಥ ಈ ಎರಡು ಯೋಜನೆಗಳಿದ್ದಾವೆ. ಅದು ಕೂಡ ಭಕ್ತಾದಿಗಳೇ ಅವರು ಅವರ ಸಹಾಯದಿಂದ ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರಿಗೆ ಈ ಯೋಜನೆಯಲ್ಲಿ ಪಾಲ್ಗೊಳ್ಳಲು ಇಷ್ಟವಿದೆ ಅವರು ನಮ್ಮ ಜೊತೆ ಮಾತಾಡ್ಬೋದು, ನಮ್ಮ ಜೊತೆ ಜೊತೆಗೂಡಿ ನಾವು ಈ ಕೆಲಸಗಳನ್ನು ಉತ್ತಮವಾಗಿ ಮಾಡ್ಬೋದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.